ಮೈಕ್ರೋ ಫೈನಾನ್ಸಲ್ಲಿ ಏನು ಈ ಸಾವಾಗಿದೆ ಮತ್ತು ಊರುಗಳನ್ನು ಬಿಟ್ಟಿದ್ದಾರೆ, ಅದಕ್ಕೆ ನೇರ ಕಾರಣ ಈ ಕಾಂಗ್ರೆಸ್ ಅವರೇ, ಈ ಕಾಂಗ್ರೆಸ್ ಸರ್ಕಾರ. ಯಾಕೆ ಅಂತ ಹೇಳಿದ್ರೆ ನೋಡಿ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ನಾವು 60 ಕೋಟಿ ಕೊಟ್ಟಿದ್ರಿ ವ್ಯಾಪಾರ ಮಾಡೋಕ್ಕೆ, ಇದನ್ನ ಸಾಲ ಕೊಡ್ತಾ ಇದ್ರಿ, ನೀವು ಅದರಲ್ಲಿ 20 ಕೋಟಿ ಕಡಿಮೆ ಮಾಡಿದ್ದೀರಾ. ಸ್ವಯಂ ಉದ್ಯೋಗ ಯೋಜನೆಯಲ್ಲಿ ಅಂಬೇಡ್ಕರ್ ನಾವು 100 ಕೋಟಿ ಕೊಟ್ಟಿದ್ರಿ, ನೀವು 45 ಕೋಟಿ ಕೊಟ್ಟಿದ್ದೀರಾ, 55 ಕೋಟಿ ಶಾರ್ಟೇಜು, ಅಂದರೆ 55% ಶಾರ್ಟೇಜು. ಇಷ್ಟು ದಿನ ಇಲ್ಲದೆ ಇದ್ದಿದ್ದು ಮೈಕ್ರೋ ಫೈನಾನ್ಸು ಆತ್ಮಹತ್ಯೆಗಳು ಇವಾಗೇ ಹೆಂಗೆ ಬಂದ್ಬಿಟ್ಟು, ಸಡನ್ನಾಗಿ ಹೆಂಗೆ ಬಂದ್ಬಿಟ್ಟು? ಇಷ್ಟು ವರ್ಷ ಯಾಕಿರಲಿಲ್ಲ? ಬೇರೆ ಸರ್ಕಾರಗಳಿತ್ತಲ್ಲ, ಅವಾಗ ಈ ಮೈಕ್ರೋ ಫೈನಾನ್ಸ್ ಆತ್ಮಹತ್ಯೆ ಸಾವು, ಸರಣಿ ಸಾವುಗಳು ಬಂದಿತ್ತಾ? ಈಗಲೇ ಯಾಕೆ ಬಂದಿದೆ? ಯಾಕೆ ಬಂದಿದೆ ಅಂದರೆ ಸರ್ಕಾರ ಪಾಪರಾಗಿ ದಿವಾಳಿಯಾಗಿ ಯಾರಿಗೆ ಲೋನ್ ಕೊಡಬೇಕಾಯಿತು ಸರ್ಕಾರದಿಂದ, 1055 ಕೋಟಿ ಲೋನ್ ಹೋಗಬೇಕಾಯಿತು, ಅದು ತಪ್ಪೋಗಿದೆ ಪ್ರತಿ ವರ್ಷ. ಅದಕ್ಕೋಸ್ಕರ ಆ 1055 ಕೋಟಿನ ಈ ಮೈಕ್ರೋ ಫೈನಾನ್ಸ್ ದಂಧೆಕೋರರು ಕಬಳಿಕೆ ಮಾಡ್ಕೊಂಡು ಅಲ್ಲಿ ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ನಿಮ್ಮ ಫೇಲೂರು, ನೀವು ಮಾಡಿರೋಂಥ ಪಾಪಕ್ಕೋಸ್ಕರ ಇವತ್ತು ಈ ಆತ್ಮಹತ್ಯೆಗಳು ಆಗ್ತಾ ಇದೆ. ಎಂಟೈರ್ ಸರ್ಕಾರ ಸರಿಯಾಗಿ ನಡೀತಾ ಇಲ್ಲ, ದಿವಾಳಿ ಆಗಿರೋದು ಅಲ್ಲಿನ MLAಗಳು, ಕಾಂಗ್ರೆಸ್ MLAಗಳೇ ಹೇಳ್ತಾ ಇದ್ದಾರೆ, ಈ ಸರ್ಕಾರ ದಿವಾಳಿಯಾಗಿದೆ, ಅಭಿವೃದ್ಧಿಗೆ 2 ವರ್ಷ ಆಯಿತು, ಒಂದೇ ಒಂದು ಅಭಿವೃದ್ಧಿ ಕಲ್ಲನ್ನು ಹಾಕಿಲ್ಲ ಅನ್ನೋದು ಹೇಳ್ತಾ ಇದ್ದಾರೆ. ಇದಕ್ಕಿಂತ ಇನ್ನು ಉದಾಹರಣೆ ಏನು ಬೇಕಾಗಿದೆ? ಮೈಕ್ರೋ ಫೈನಾನ್ಸ್ ಅಂದರೆ ಏನು? ಮೈಕ್ರೋ ಫೈನಾನ್ಸ್ ಅಂದರೆ ಏನು ಅಂದರೆ ಕೆಲವು ಹೆಸರುಗಳಿದೆ, ಒಂದೆರಡು ಹೆಸರು ಹೇಳ್ತೀನಿ. ಗ್ರಾಮಶಕ್ತಿ ಅಂತ ಹೇಳಿ ಒಂದು, RBL federal ಅಂತ ಕೆಲವು ಇಂಥವು ಬೇಕಾದಷ್ಟಿದೆ ಈ ಥರದವು. ಯಾವಾಗ ಈ ಸರ್ಕಾರ ಕಳೆದ 2 ವರ್ಷದಿಂದ ಲೋನ್ಗಳನ್ನು ಕೊಡಲಿಲ್ಲ, ತಮಿಳುನಾಡಿಂದ ಕೇರಳದಿಂದ ಭಾಳಷ್ಟು ಕಂಪನಿಗಳು ಈ ನಾಯಿ ಕೊಡೆಗಳ ರೀತಿ ಎಲ್ಲ ಜಿಲ್ಲೆಯಲ್ಲೂ ದೊಡ್ಡ ಮಾಫಿಯಾ ಥರ ಬಂದ್ಬಿಟ್ಟಿದೆ. ಈಗ ಹೇಳಿದ್ನಲ್ಲ, ಗ್ರಾಮಶಕ್ತಿ ಅನ್ನೋ ಹೆಸರಲ್ಲಿ, RBL federal ಅನ್ನೋ ಹೆಸರಲ್ಲಿ ಅವ್ರೇನು ಮಾಡ್ತಾರೆ, ಒಂದು ಗುಂಪುಗಳನ್ನು ಮಾಡ್ತಾರೆ. ಸ್ವಸಹಾಯ ಸಂಘ ಮಾಡಿದ್ರಲ್ಲ, ಆ ಥರ ಒಂದು ಗುಂಪು ಮಾಡ್ತಾರೆ. ಅದರಲ್ಲಿ 10 ಜನರ ಒಂದೊಂದು ಗುಂಪು, ಒಂದೊಂದು ಹಳ್ಳಿಗೆ ಹೋಗ್ತಾರೆ, 10 ಜನರ ಒಂದೊಂದು ಗುಂಪನ್ನು ಮಾಡ್ತಾರೆ. ಈ 10 ಜನರ ಗುಂಪು ಯಾರಿಗೆ ಬ್ಯಾಂಕ್ಗಳಲ್ಲಿ ಸಾಲ ತಗೊಳಕ್ಕೆ ಸಿಕ್ಕಿರಲ್ಲ ಅಂಥವ್ರನ್ನ ಐಡೆಂಟಿಫೈ ಮಾಡ್ತಾರೆ. 10 ಜನರನ್ನು ಗುಂಪು ಮಾಡಿ ಅವ್ರಿಗೆ 50-50 ಸಾವಿರ ರೂಪಾಯಿ ಕೊಡ್ತಾರೆ. ಪ್ರತಿಯೊಬ್ಬರಿಗೂ 50-50 ಸಾವಿರ ರೂಪಾಯಿ ಕೊಡ್ತಾರೆ. ಅವ್ರ ಶ್ಯೂರಿಟಿ ಯಾರು ಅಂದರೆ ಈ 9 ಜನ, 10 ಜನ ಮೆಂಬರ್ಸು. ಶ್ಯೂರಿಟಿ ಯಾರು ಅಂದರೆ ಈ 9 ಜನ. ಪ್ರತಿಯೊಬ್ಬರಿಗೂ ಈ 9 ಜನ ಶ್ಯೂರಿಟಿ. ಅಂದರೆ ಅವರು ಇವ್ರಿಗೆ, ಇವ್ರು ಇವ್ರಿಗೆ 9 ಜನ ಶ್ಯೂರಿಟಿ. ಅವ್ರ ಕೈಗೆ ಎಷ್ಟು ಕೊಡ್ತಾರೆ? 46,000 ರೂಪಾಯಿ ಕೊಡ್ತಾರೆ ಕೈಗೆ. ಲೋನ್ ಎಷ್ಟು? 50,000 ರೂಪಾಯಿ ಲೋನು. ಅವ್ರ ಕೈಗೆ ಕೊಡೋದೆಷ್ಟು? 46,000 ರೂಪಾಯಿ ಕೊಡ್ತಾರೆ. ಅದನ್ನು ಸರ್ವಿಸ್ ಚಾರ್ಜ್ ಅಂತ ಇಟ್ಕೊಳ್ಳಿ, ಸೇವೆ ಅಂತ ಅದನ್ನು ಇಟ್ಕೊಂಡಿದ್ದಾರೆ.
ಇನ್ನೊಂದು ಸ್ಪೆಷಾಲಿಟಿ ಏನು ಅಂದ್ರೆ, ಇದರಲ್ಲಿ ನೀವು ಯಾರಾದ್ರೂ ಒಬ್ಬರು ಕಟ್ಟಿಲ್ಲ ಅಂದ್ರೆ, 10 ಜನದಲ್ಲಿ ಒಬ್ಬರು ಕಟ್ಟಿಲ್ಲ ಅಂದ್ರೆ, ಈ 9 ಜನ ಆ ಕಟ್ಟಿದ್ದೊಂದು ಶೇರನ್ನು ಇವ್ರು ಕಟ್ಟಬೇಕು. ಈ 9 ಜನ ಕಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, 8 ಜನ ಕಟ್ಬಿಟ್ರು, ಇನ್ನಿಬ್ಬರು ಕಟ್ಟಿಲ್ಲ ಆ ತಿಂಗಳು. ಈ 8 ಜನ ಇವ್ರದ್ದು ಶೇರ್ನು ಅವ್ರು ಕಟ್ಟಬೇಕು. ಆ ರೀತಿ ಕಂಡೀಷನ್ ಹಾಕೊಂಡಿದ್ರು ಅವರ ಇದರಲ್ಲಿ. ಮತ್ತೆ ಅವನು 2 ತಿಂಗಳಲ್ಲಿ ಕಟ್ಟಿಲ್ಲ ಅಂದ್ರೆ, ಕಂಟಿನ್ಯೂಸ್ ಕಟ್ಟಿಲ್ಲ ಅಂದ್ರೆ ಅವ್ರಿಗೆ ಏಜೆಂಟ್ ಇರ್ತಾರೆ, ಹೋಬಳಿಗೊಬ್ಬರನ್ನ ಏಜೆಂಟ್ ಮಾಡಿದ್ದಾರೆ. ಅದು ತಮಿಳ್ನಾಡು ಇರ್ಬೋದು, ಕೇರಳ, ಬೇರೆ ಬೇರೆ ರಾಜ್ಯದಿಂದ ಬಂದಿರೋರು. ಅವ್ರೇನ್ ಮಾಡ್ತಾರೆ, ಯಾರು ಕಟ್ಟಿಲ್ಲ ಉಳಿದಂತ 9 ಜನನ ಕರ್ಕೊಂಡು ಅವ್ರ ಮನೆ ಹತ್ರ ಹೋಗ್ತಾರೆ. ಅವ್ರದೇ ಗ್ರೂಪಲ್ಲಿ ಇರ್ತಾರಲ್ಲ, ಆ 9 ಜನ ಅವ್ರ ಮನೆ ಮುಂದೆ ಹೋಗಿ ಗಲಾಟೆ ಮಾಡ್ತಾರೆ. ಅದಾದ್ಮೇಲೆ ಅದಕ್ಕೂ ಬಗ್ಗಿಲ್ಲ ಅಂದ್ರೆ ಇದನ್ನ 3 ತಿಂಗಳಾದ್ಮೇಲೆ ಅದನ್ನ ರೌಡಿಗಳಿಗೆ ಹ್ಯಾಂಡ್ ಓವರ್ ಮಾಡ್ಬಿಡ್ತಾರೆ. ಅವ್ರು ಯಾವಾಗ ಇವ್ರ ಮನೆ ಹತ್ರ ಹೋಗ್ತಾರೋ ಅವಾಗ ಊರು ಖಾಲಿ ಮಾಡ್ಕೊಂಡು ಹೋಗ್ತಾರೆ. ಸುಮಾರು ಒಂದು 30-40 ಹಳ್ಳಿನೇ ಖಾಲಿ ಆಗೋಗ್ಬಿಟ್ಟವೆ ಅಂತ ಸುದ್ದಿ ನಮ್ಗಿರೋದು ಇಡೀ ರಾಜ್ಯದಲ್ಲಿ. ಹಳ್ಳಿ ಹಳ್ಳಿನೇ ಓಡೋಗ್ಬಿಟ್ಟು, ಯಾಕಂದ್ರೆ ಹಳ್ಳಿ ಹಳ್ಳಿಯವರೇ ತಗೊಂಬಿಟ್ಟವ್ರೆ. 10 ಜನ ಒಂದು ಟ್ರೂಪ್ ಅಂದ್ರೆ ಒಂದು ಹಳ್ಳಿಯಲ್ಲಿ 30 ಟ್ರೂಪ್ ಮಾಡಿರ್ತಾರೆ, 30 ಯೂನಿಟ್ ಮಾಡಿಬಿಟ್ಟಿರ್ತಾರೆ, ಓಡೋಗ್ಬಿಟ್ಟಿದ್ದಾರೆ. ಕೆಲವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.